ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ದೈಹಿಕ ರೋಗಗಳಿಗೆ ಮನಸ್ಸು ಕೂಡ ಕಾರಣ ಅನ್ನುವಂತಹ ವಿಷಯವನ್ನ ನಿನ್ನೆ ತಿಳ್ಕೊಂಡಿದ್ದೀರ. ರೋಗಗಳಿಗೆ ಹೇಗೆ ಮನಸ್ಸು ಕಾರಣ ಆಗುತ್ತೋ ಹಾಗೆ ಯೋಗಕ್ಕೂ ಕೂಡ ಮನಸ್ಸೇ ಕಾರಣ. ಇದು ಭಾರತೀಯರ ಚಿಂತನೆ, ಪ್ರಾಚೀನ ಚಿಂತನೆ. ಮನಸ್ಸು ಅನ್ನುವಂತಹದ್ದು ಅದ್ಭುತವಾದಂತಹ ಅಂತರಿಂದ್ರಿಯ, ಅಂದ್ರೆ ನಮ್ಮೊಳಗೆ ಇರ್ತಕ್ಕಂತಹ ಕಣ್ಣಿಗೆ ಕಾಣಿಸಲಾರದ, ಕೈಗೆ ಸಿಗಲಾರದ ಒಂದು ಅದ್ಭುತವಾದಂತಹ ಶಕ್ತಿ, ಅದು ಅದ್ಭುತವಾದಂತಹ ಇಂದ್ರಿಯ. ಒಬ್ಬ ಶರಣ ಹೇಳ್ತಾನೆ, ನಾದಯ್ಯ ಅನ್ನುವಂತಹ ಶರಣ ಬಹಳ ಅದ್ಭುತವಾದ ಮಾತು ಹೇಳ್ತಾನೆ. ಸಕಲೇಂದ್ರಿಯಗಳಲ್ಲಿ ವಿಕಾರಿಸುವ ಮನವ ಸೆಳೆದು ನಿಂದಾತನೇ ಸುಖಿ, ಇಂದ್ರಿಯಗಳಿಚ್ಛೆಯಲ್ಲಿ ಕೀಳು ಮನಂಗೊಂಡು ಸುಳಿವಾತನೇ ದುಃಖಿ. ಸುಖಿ ದುಃಖಿ ಯಾರಪ್ಪ? ಸುಖ ದುಃಖ ಅಂದ್ರೆ ಏನು ಅಂದ್ರೆ ಅವನು ಹೇಳೋ ಪ್ರಕಾರ ಕೀಳು ಬಯಕೆಗಳನ್ನ ರೂಢಿಸ್ಕೊಂಡು ದುಶ್ಚಟಗಳಲ್ಲಿ ದುರ್ಗುಣಗಳಲ್ಲಿ ಮುಳುಗಿ ಮನಸ್ಸು ಹೇಳ್ದಂಗೆ ಕೇಳ್ತಾ ಯಾರು ಅಧೋಮುಖ ಪ್ರವೃತ್ತಿಯ ಜೀವನವನ್ನು ನಡೆಸ್ತಾರೋ ಅದೇ ದುಃಖ.
ಹಾಗಾದ್ರೆ ಸುಖಿ ಯಾರು ಅಂದ್ರೆ ಮನಸ್ಸನ್ನ ನಿಯಂತ್ರಣದಲ್ಲಿಟ್ಟುಕೊಂಡು. ಹಾಗಾದ್ರೆ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಏನು, ಎಲ್ಲಿಂದ ಶುರು ಆಗುತ್ತೆ? ಸಾಮಾನ್ಯವಾಗಿ ಎಲ್ಲ ತಿಳ್ಕೊಳ್ಳೋದೇನಪ್ಪಾ ಅಂದ್ರೆ, ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಅಂದ್ರೆ ಧ್ಯಾನ ಮಾಡೋದು, ಯೋಗ ಮಾಡೋದು, ಜಪ ಮಾಡೋದು, ಬರೀ ಆಧ್ಯಾತ್ಮಿಕ ವಿಷಯ ಅಷ್ಟೇ ಮನಸ್ಸನ್ನು ನಿಯಂತ್ರಣ ಮಾಡೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಲ್ಲ. ಒಂದು ಕ್ರಮಬದ್ಧವಾದ ಜೀವನ, ಒಂದು ಅರಿವಿನ ಜೀವನ ಎಲ್ಲೇ ಪ್ರಾರಂಭ ಆಗಲಿ, ಲೌಕಿಕದಲ್ಲೂ ಕೂಡ ಮಗುವಿಗೆ ಶಿಕ್ಷಣ ಅಥವಾ ಮಗುವಿಗೆ ಸಂಸ್ಕಾರ ಕೊಡಕ್ಕೆ ಶುರು ಮಾಡ್ತಾರಲ್ಲ ತಾಯಿ, ಹೇಗ್ ಬೇಕೋ ಹಾಗೆ ಬಿಟ್ರೆ ಮಗು ಹೇಗೇಗೋ ಬೆಳೆಯುತ್ತೆ. ಇಲ್ಲ, ನೀನು ಹೀಗೆ ಬದುಕ್ಬೇಕು ಮಗು, ಹಿಂಗ್ ಬದುಕ್ಬೇಕು ಅಂತ ಹೇಳ್ಕೊಡಕ್ ಶುರು ಮಾಡಿದ್ರೆ ಅಲ್ಲಿಂದನೇ ಶಿಕ್ಷಣ ಶುರುವಾಯ್ತು, ಅಲ್ಲಿಂದನೇ ಸಂಸ್ಕೃತಿ ಶುರುವಾಯ್ತು, ಅಲ್ಲಿಂದನೇ ಯೋಗ ಶುರುವಾಯ್ತು. ಮನಸ್ಸಿನ ನಿಯಂತ್ರಣ ಅಲ್ಲಿಂದನೇ ಪ್ರಾರಂಭ ಆಗುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ಅಲ್ಲಿ ಸರಿಯಾಗಿ ಕಲೀಲಾರ್ದೇನೆ ಅಥವಾ ಕಲಿಸ್ಲಾರ್ದೇನೆ ನಮ್ಮ ಮನಸ್ಸು ನಿಯಂತ್ರಣದಲ್ಲಿಲ್ಲ, ನಮ್ಮ ಮನಸ್ಸು ಹೇಳ್ದಂಗೆ ಕೇಳಲ್ಲ, ನಮ್ಮ ಹುಡುಗ ಬಹಳ ಚಂಚಲ, ನಮ್ಮ ಹುಡುಗ ಒಟ್ಟ ಮಾತೇ ಕೇಳಲ್ಲ. ನೀವು ಮಾತ್ ಕೇಳೋ ಹಾಗೆ ಆ ಹುಡುಗನಿಗೆ ಏನ್ ಕಲ್ಸಿದೀರ? ನಿನ್ನೆ ಚರ್ಚೆ ಆಗ್ತಾ ಇತ್ತು ಶಾ ತರಗತಿಯಲ್ಲಿ, ಕ್ಲಾಸಲ್ಲಿ ಒಂಬತ್ತುವರೆಗೂ ಚರ್ಚೆ ಶುರುವಾಗಿತ್ತು, ನಾಲ್ಕೂವರೆ ಕ್ಲಾಸಲ್ಲೂ ಶುರುವಾಗಿತ್ತು. ಅಂದ್ರೆ ಮಕ್ಕಳು ಮೊಬೈಲ್ ಬಹಳ ನೋಡ್ತಾರಲ್ಲ, ಏನ್ ಮಾಡೋದು, ಮುಂದೆ ಈ ಗತಿ ಎಲ್ಲಿಗೆ ಹೋಗ್ಬೋದು? ಅನಿವಾರ್ಯ ಅಂತ ಮಕ್ಳ ಕೈಲಿ ಮೊಬೈಲ್ ಕೊಟ್ಟಿದ್ದು ಕೊರೋನಾ ಬಂದ್ಮೇಲೆ ಬಿಡಿ, ಆವಾಗ ಆನ್ಲೈನ್ ಕ್ಲಾಸ್ ಇರುತ್ತೆ ಅಂತ ಹೇಳಿ ಕೊಟ್ರಿ. ಆದ್ರೆ ಅದಕ್ಕಿಂತ ಮುಂಚೆ ಕೂಡ ತಾಯಂದ್ರೆ ಈಗ್ಲೂ ನಾನು ನೋಡ್ತಾ ಇದ್ದೀನಿ, ಬಹಳ ಸಣ್ಣ ಸಣ್ಣ ಮಕ್ಳು ಇರ್ತವೆ, ಒಂದೂವರೆ ವರ್ಷದ ಮಕ್ಳು, ಒಂದ್ ವರ್ಷದ ಮಕ್ಳು, ಇನ್ನು ಅವಕ್ಕೇನು ಗೊತ್ತಿಲ್ಲ, ಜೀವನ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಪ್ರಜ್ಞೆ ಪ್ರಾಣ ಪ್ರಜ್ಞೆಯಲ್ಲಿ ನಡೀತಾ ಇದೆ, ಮನಸ್ಸಿನ ಪ್ರಜ್ಞೆ ಶುರುವಾಗಿಲ್ಲ ಇನ್ನು. ಈ ಪ್ರಾಣ ಪ್ರಜ್ಞೆ ಮತ್ತು ಮನಸ್ಸಿನ ಪ್ರಜ್ಞೆ ಅಂತ ಎರಡಿರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಈ ಮಗು ನಗ್ತಾ ಇದೆ, ಮಗು ನಿದ್ದೆ ಮಾಡ್ತಾ ಇದೆ, ಮಗು ಎಚ್ಚರಗೊಳ್ಳುತ್ತೆ, ಇದು ಮನಸ್ಸಿನ ಕ್ರಿಯೆ ಅಲ್ಲ. ಅಲ್ಲಿ ಮನಸ್ಸಿನ ಬೆಳವಣಿಗೆ ಆಗಿಲ್ಲ ಮಗುವಿನಲ್ಲಿ. ಪ್ರಾಣಕ್ಕೊಂದು ಪ್ರಜ್ಞೆ ಇದೆ, ಪ್ರಾಣಕ್ಕೆ ಅರಿವಿದೆ, ಅರ್ಥ ಮಾಡ್ಕೋಬೇಕು ನಾವು ಇದನ್ನ ಚೆನ್ನಾಗಿ. ಪ್ರಾಣದ ಪ್ರಜ್ಞೆ ಹೇಗ್ ಕೆಲಸ ಮಾಡುತ್ತಪ್ಪ ಅಂದ್ರೆ ನಮಗ್ ನೆನಪಿರಲ್ಲ ಅದು. ಈ ಮಗು ಇದ್ದಾಗ ನಾವೇನೇನ್ ಮಾಡಿದೀವಿ ನೆನಪಿಲ್ಲ. ಯಾವಾಗ ಮನಸ್ಸು ಶುರುವಾಯ್ತು, ಜಾಗೃತ ಆಯ್ತು, ಮನಸ್ಸು ಬೆಳವಣಿಗೆ ಆಯ್ತು, ಅವಾಗಿಂದು ನೆನಪಿದಾವೆ. ಯಾರೋ ಏನೋ ಅಂದಿದ್ದು, ಯಾರೋ ನಮಗೆ ಪ್ರೀತಿ ಮಾಡಿದ್ದು ಸಣ್ಣ ಮಕ್ಳಿದ್ದಾಗ, ಅಥವಾ ಯಾರೋ ಅಪಮಾನ ಮಾಡಿದ್ದು, ಎಲ್ಲವೂ ನೆನಪಿರ್ತವೆ. ಯಾಕಂದ್ರೆ ಅಲ್ಲಿ ಮನಸ್ಸು ಬೆಳವಣಿಗೆ ಆಗಿದೆ. ಹಾಗೆ ಕೆಲವರಿಗೆ ಗರ್ಭ ಆ ಗರ್ಭದಲ್ಲಿ ಇದ್ದಾಗಲೇ ದೊಡ್ಡ ದೊಡ್ಡ ಮಹಾತ್ಮರಿಗೆ, ಚನ್ನಬಸವಣ್ಣವ್ರಂತವ್ರಿಗೆ, ಅಭಿಮನ್ಯು ಅಂತವ್ರಿಗೆ, ಅವರು ಸ ಏನು ಹ್ಮ್ ತಾಯಿ ಗರ್ಭದಲ್ಲಿದ್ದಾಗಲೇ ಅವ್ರಿಗೆ ಮನಸ್ಸು ಬೆಳವಣಿಗೆ ಆಗ್ಬಿಟ್ಟಿತ್ತು. ಆದ್ರಿಂದ ಅವರು ಸ್ಪಂದಿಸ್ತಾ ಇದ್ರು. ಆಮೇಲೆ ಇನ್ನೊಬ್ಬ ಅಷ್ಟಾವಕ್ರ ಅಂತ ಬರ್ತಾನೆ, ಅವನಿಗೆ ಆ ತಾ ತಂದೆ ತಪ್ಪು ಮಾಡೋದನ್ನ ತಾಯಿ ಗರ್ಭದಲ್ಲಿದ್ದಾಗ್ಲೇ ಹೇಳ್ಬಿಡ್ತಾನ ಅವನು, ಮಾತಾಡ್ಬಿಡುತ್ತೆ ಮಗು. ಅದಕ್ಕೆ ಅವನಿಗೆ ತಂದೆ ಶಾಪ ಕೊಟ್ಟು ಅಥವಾ ಏನೋ ಔಷಧಿ ಕೊಟ್ಟು ಅಷ್ಟಾವಕ್ರ ಆಗೋ ಹಾಗೆ ಮಾಡ್ದ ಅಂತ ಕಥೆ ಬರ್ತದೆ. ಇಲ್ಲಿ ಈ ಕತೆ ಅಥವಾ ಇದು ಯಾಕೆ ನಿಮಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ, ಪ್ರಾಣ ಪ್ರಜ್ಞೆ ಮತ್ತು ಮನಸ್ಸಿನ ಪ್ರಜ್ಞೆ, ಇನ್ ಮುಂದಿಂದ ಆತ್ಮ ಪ್ರಜ್ಞೆ ಅಂತ ಶುರುವಾಗುತ್ತೆ. ಮಹಾತ್ಮರಿಗೆ ಏನು ಅದು ಮನಸ್ಸು ಕೂಡ ನಿಂತು ಮನಸ್ಸು ಲಯ ಆಗಿ ಆತ್ಮದಿಂದ ಅವರು ವರ್ತಿಸ್ತಾರೆ, ಆತ್ಮದಿಂದ ನಡೆನುಡಿ ಶುರುವಾಗತ್ತೆ ಅವರು. ಅವರೇ ಶರಣರು ಸಂತರು ಅಂತ ಹೇಳೋದು. ನಾವು ಶರಣರ ಮಾರ್ಗದಲ್ಲಿ ನಡೆಯುವವರೇ ಹೊರತು ನಾವಿನ್ನೂ ಶರಣರಾಗಿಲ್ಲ, ನಾವಿನ್ನೂ ಸಂತರಾಗಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಸರಿಯಾಗಿ. ದೀಕ್ಷೆ ತಗೊಂಡ ಆ ಕ್ಷಣಕ್ಕೇನೆ ನಾವು ಅವ್ರ ಮಾರ್ಗ ಮುಟ್ಬಿಟ್ಟಿದೀವಿ, ಅವ್ರು ಆಗ್ಬಿಟ್ಟಿದೀವಿ ಅಂತ ಯಾರು ಭಾವಿಸ್ಕೋಬಾರ್ದು. ನಿಜವಾಗಿ ಅದು ಬದಲಾವಣೆ ಜೀವನದಲ್ಲಿ ಪ್ರಾರಂಭ ಆಗ್ಬೇಕು, ಅಂದ್ರೆ ಬದಲಾವಣೆ ಆಗ್ಬೇಕು. ಇಲ್ಲಿ ಮಕ್ಕಳದ್ದು ಸಮಸ್ಯೆ ಏನಾಗಿದೆ ಅಂತಂದ್ರೆ, ತಾಯಿ ತಂದೆಗಳಿಗೆ ಗೊತ್ತಿಲ್ದಿದ್ದಂಗೆನೆ ಅವಕ್ಕೆ ಈ ಮನಸ್ಸಿನ ಆಟವನ್ನ ನಾವು ಶುರು ಮಾಡಿಸ್ಬಿಟ್ಟಿರ್ತೀವಿ. ಮೊಬೈಲ್ ಕೊಡೋದು, ಅಥವಾ ನಿಮ್ಮ ಅಪ್ಪಂಗ್ ಬೈ ಅಂತ ಹೇಳೋದು, ಅಥವಾ ನಿಮ್ಮವ್ವ ಹಿಂಗ ಹಿಂಗ್ತವಳು ಅಂತ ಹೇಳಿ ಆ ಮಗುಗ್ ಹೇಳೋದು, ನಿಮ್ಮವ್ವ ಸರಿ ಇಲ್ಲ ಅಂತಾನ, ಅಪ್ಪ ಸರಿ ಇಲ್ಲ ಅಂತಾನ, ಅಣ್ಣ ಸರಿ ಇಲ್ಲ ಅಂತ. ಅವಾಗ ಗೊತ್ತೇ ಇರಲ್ಲ ಅವಾಗ ಇನ್ನು ಸರಿ ಅಂದ್ರೆ ಏನು ತಪ್ಪು ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ನಮ್ಮ ಅಜ್ಞಾನದಿಂದ, ನಮ್ಮ ಅವಿವೇಕದಿಂದ ನಾವು ಶುರು ಮಾಡ್ಬಿಡ್ತೀವಿ. ಅದನ್ನ ನಾವು ಸಹಜವಾಗಿ ಕಲ್ತ್ಕೊಂಡ್ಬಿಡ್ತೇವೆ. ಹೇಗೆ ಊಟ ಮಾಡೋದು, ಆಮೇಲಿಂದ ನಿದ್ದೆ ಮಾಡೋದು ಹೇಗ್ ಕಲ್ತ್ಕೊಂತಾರೋ ಹಂಗ್ ಮೊಬೈಲ್ ಬಗ್ಗೆ ಪ್ರೀತಿ ಬೆಳೆದ್ ಬಿಡ್ತದ. ಆವಾಗ ನೀವು ಮೊಬೈಲ್ ಬಿಡಿ ಅಂತ ಬಿಡಲ್ಲ. ಅದಕ್ಕೆ ಶಿಕ್ಷಣ, ಶಿಕ್ಷಣದ ವಿಷಯದಲ್ಲಿ ನಮ್ಮ ಆ ರಾಜಕಾರಣಿಗಳಾಗ್ಲಿ ಅಥವಾ ಗುರುಗಳಾಗ್ಲಿ, ಗುರುಗಳು ಕೂಡ ಗಮನ ಕೊಟ್ಟಿದ್ದಾರೆ ಅಂತ ನನ್ಗನ್ಸಲ್ಲ. ಶಿಕ್ಷಣ ಅಂತಂದ್ರೆ ಶಾಲೆಯಿಂದ ಶುರುವಾಗೋದಲ್ಲ ಶಿಕ್ಷಣ ಅನ್ನುವಂಥದ್ದು. ಶಿಕ್ಷಣ ಅನ್ನುವಂಥದ್ದು ಮನೇಲೇ ಶುರು ಆಗ್ಬೇಕು, ಮನೇಲೇ ಶುರು ಆಗ್ಬೇಕು. ಮೊದ್ಲು ನಾವು ಶಿಕ್ಷಣ ಕಲ್ತ್ಕೋಬೇಕು. ತಾಯಿ ತಂದೆಗಳು ಈ ಮದ್ವೆ ಆಗುವಾಗ ನೀವೆಲ್ಲದನ್ನೂ ಅವರಿಗೆ ವ್ಯವಸ್ಥೆ ಮಾಡ್ಕೊಡ್ತೀರ. ಎಷ್ಟು ವಿಚಿತ್ರ ಸಂಸ್ಕೃತಿ ಅಥವಾ ಎಷ್ಟು ಪರಾವಲಂಬಿಗಳನ್ನಾಗಿ ಮಾಡ್ತೀರಾ ಅವ್ರಿಗೆ ಅಂದ್ರೆ, ಅವ್ರಿಗೆ ಬಂಗಾರ ಕೊಡಿಸ್ತೀರಾ, ಪಾತ್ರೆ ಕೊಡಿಸ್ತೀರಾ. ಪಾತ್ರೆ ಇದ್ರೂ ಕೂಡ ಇನ್ನು ದೊಡ್ಡ ದೊಡ್ಡ ಶ್ರೀಮಂತರ ಮನೆಗೆ ಹೋಗಿ ಕಳ್ಸುವಾಗ್ಲೂ ಮಗಳನ್ನ ಪಾತ್ರೆ ಕೊಟ್ಟು ಕಳ್ಸೋದು, ಮಂಚ, ಬೀರು, ಹಾಸಿಗೆಯಿಂದ ಹಿಡ್ಕೊಂಡು ಎಲ್ಲ ಕೊಡ್ತೀರಾ. ನಡೆನುಡಿ ಕಲಿಸ್ಲೇ ಇಲ್ವಲ್ಲ. ಅಥವಾ ಅವಳು ಏನ್ ಕಲ್ತ್ಕೊಂಡಿದ್ಲು ಅಥವಾ ಅವನೇನ್ ಕಲ್ತ್ಕೊಂಡಿದ್ಲು ಅಷ್ಟಕ್ಕೆ ಅವ್ರಿಗೆ ಬಿಟ್ಬಿಟ್ಟು ಮದುವೆ ಮಾಡ್ಬಿಡ್ತೀರಾ. ಇನ್ನೂ ಅವರಿಗೆ ಕೆಳಗೆ ಬೀಳಕ್ ಏನೇನ್ ಬೇಕೋ ಅದನ್ನೆಲ್ಲ ಹೇಳ್ಕೊಡ್ತೀರಾ. ಊರ್ಧ್ವಮುಖಕ್ಕೆ ಹೋಗೋಂಥದ್ದು, ಉನ್ನತ ಜೀವನ ನಡೆಸುವಂಥದ್ದನ್ನ ಹೇಳ್ಕೊಟ್ಟೇ ಇಲ್ಲ. ಅದಕ್ಕೆ ಇಷ್ಟೆಲ್ಲ ಕಷ್ಟ ಆಗಿರೋದು. ಜಪಾನ್ ದೇಶದ ಬಗ್ಗೆ ನಾನೆಲ್ಲೋ ಮಾತಾಡಿದ್ದೀನಿ, ನಿನ್ನೆನ ಮೊನ್ನೆನೋ ಹೇಳ್ತಾ ಇದ್ದೆ. ಜಪಾನ್ ಯಾಕೆ ಇವತ್ತಿಗೂ ಬದುಕಿದೆ? ಯಾವತ್ತೋ ಆ ದೇಶದ ಅಸ್ತಿತ್ವ ಮುಗಿಬೇಕಾಗಿತ್ತು, ಇವತ್ತಿಗೂ ಯಾಕಪ್ಪ ಅದು ಬದುಕಿದೆ ಅಂತಂದ್ರೆ ಅಲ್ಲಿ ಮಕ್ಕಳಿಗೆ ಬಹಳ ಧೈರ್ಯಶಾಲಿಗಳನ್ನಾಗಿ ಸ್ವಾವಲಂಬಿಗಳನ್ನಾಗಿ ಮಾಡೋದನ್ನ ಅಪ್ರಜ್ಞಾಪೂರ್ವಕ ಮನಸ್ಸು ಬೆಳವಣಿಗೆ ಆಗಿರಲ್ಲ, ಅವಾಗ್ಲೇ ಶುರು ಮಾಡ್ತಾರೆ. ಹೇಳ್ತಾ ಇದ್ರು ಯಾರೋ, ಅಲ್ಲಿ ಒಂದ್ ರೂಮಲ್ಲಿ ಒಂದ್ ಮಗು ಒಬ್ಬನೇ ಮಲ್ಕೋಬೇಕು, ಮೂರ್ ವರ್ಷದ ಮಗು, ಎರಡು ವರ್ಷದ ಮಗು, ನಾಲ್ಕು ವರ್ಷದ ಮಗು ಒಬ್ಬನೇ ಮಲ್ಕೋಬೇಕು, ಹಂಗ್ ಕಲಿಸ್ತಾರಂತೆ. ನಮ್ಮಲ್ಲಿ ಕೆಲವರಿಗೆ ಇಪ್ಪತ್ತೈದು ವರ್ಷ ಆದ್ರೂ ಒಬ್ಬೊಬ್ಬರೇ ಮಲ್ಕೊಳಕ್ಕಾಗಲ್ಲ, ಹೆದರ್ತಿರ್ತಾರೆ. ಯಾರಾದ್ರೂ ಇರ್ಬೇಕು, ಇಲ್ಲದೇ ಇದ್ರೆ ಆ ಮನೆನೇ ಬಿಟ್ಬಿಡ್ತಾರ ಅವ್ರು. ಯಾರ ಹತ್ರನಾದ್ರು ಸ್ನೇಹಿತರ ಹತ್ರ ಹೋಗ್ತಾರೆ ಮಲ್ಕೊಳಕ್ಕೆ. ಅಂದ್ರೆ ಆ ಭಯ ಅನ್ನುವಂಥದ್ದು ಕೂತ್ಬಿಟ್ಟಿದೆ. ಆವಾಗ ನೀವು ಏನು ಮಾಡಕ್ಕಾಗಲ್ಲ. ಮಕ್ಳಿಗೆ ಬೈಬಹುದು ನೀವು ಅಷ್ಟೇ, ಅಥವಾ ಅವಕ್ಕೆ ಅವರು ನೀವು ಮಕ್ಳು ನೀವು ಜಗಳ ಆಡ್ಬಹುದು ಅಷ್ಟೇ. ಆದ್ರೆ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಪಡ್ಬೇಕು. ಇನ್ ಕೆಲವು ಮಕ್ಳು ಪಾಪ ಏನು ಮಾಡಕ್ಕಾಗಲ್ಲ, ನಾವು ಕಲ್ಸಿದ್ರು ಕಲಿಯಲ್ಲ, ನೀವೇನ್ ಮಾಡಿದ್ರು ಅದು ತುಂಬಾ ಕಡಿಮೆ, ಅಂತ ಮಕ್ಳು ತುಂಬಾ ಕಡಿಮೆ. ಅದಕ್ಕೆ ನಾವು ಮನಸ್ಸನ್ನ ತಯಾರು ಮಾಡ್ಬೇಕು ಅಂತಂದ್ರೆ ಮೊದ್ಲು ಪ್ರ ಪ್ರಾಣ ಪ್ರಜ್ಞೆ ಅವಸ್ಥೆಯಲ್ಲಿ ಇರ್ತಾವಲ್ಲ, ಅದಕ್ಕೆ ನಿನ್ನೆ ನಮ್ ಪೊಲೀಸರು ಒಂದ್ ಗಾದೆ ಹೇಳ್ತಿದ್ರು ವೀರಣ್ಣವ್ರು, ಮೂರ್ ವರ್ಷದಲ್ಲಿ ಕಲ್ತ್ ಬುದ್ಧಿ ನೂರ್ ವರ್ಷದಲ್ಲಿ ನಾನೀಗ ಸಿಟ್ಟು ಮಾಡ್ಕೊಳ್ಳೋದು ಕಲ್ತ್ ಬಿಟ್ಟಿದ್ದೀನಿ ಮೂರ್ ವರ್ಷದಲ್ಲಿದ್ದಾಗ್ಲೇ ಹೋಗಲ್ಲ ಅಂತ. ಹೋಗುತ್ತೆ, ಯಾವಾಗ ಹೋಗುತ್ತೆ ಅಂದ್ರೆ ದೊಡ್ಡ ಪೆಟ್ಟು ಬಿಡ್ಬೇಕು. ಅವಾಗ ದೊಡ್ಡ ಪೆಟ್ಟು ಬಿದ್ದು ಏನೋ ತೊಂದರೆ ಆಗಿ ಅವಾಗ ವಿವೇಕ ಇದ್ರೆ, ಏನೋ ಅದು ಪರಮಾತ್ಮನ ಅನುಗ್ರಹ, ಪೂರ್ವಜನ್ಮದ ಸಂಸ್ಕಾರ ಇದ್ರೆ ದೊಡ್ಡವರಾದ್ಮೇಲೆ ಬದಲಾವಣೆ ಆಗ್ತಾರೆ, ಇಲ್ಲದೆ ಹೋದ್ರೆ ಬದಲಾವಣೆ ಆಗಲ್ಲ. ಅದಕ್ಕೆ ಇವತ್ತಿಂದ ನೀವು ನೆನ್ಪಿಟ್ಕೋಬೇಕಾದ್ದೇನಪ್ಪಾ ಅಂದ್ರೆ, ಮಕ್ಕಳಿಗೆ ನೀವು ಮೊಬೈಲ್ ಬಗ್ಗೆ ಅಥವಾ ನಿಮ್ ಬಗ್ಗೆ ದ್ವೇಷ ಮತ್ತು ತಿರಸ್ಕಾರ ಬರಂಗೆ ಮಾಡಬೇಡಿ. ಇವರು ನಮ್ ಮೊಬೈಲ್ ಇಟ್ಕೊಂಡಿದೀವಿ, ಮೊಬೈಲ್ ಬಿಡಕ್ ಆಗವಲ್ದು, ನೀವು ಅವ್ರಿಗೆ ಮೊಬೈಲ್ ಇಟ್ಕೊಂಡ್ರೆ ಬೈಯೋದ್ ಬಿಡ್ವಲ್ರಿ. ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕಂದ್ರೆ ಆ ಮೊಬೈಲಲ್ಲೇ ಒಳ್ಳೊಳ್ಳೇದ್ ನೋಡು, ಇದ್ ನೋಡಿದ್ರೆ ನಿನಗೆ ಕೆಟ್ಟದ್ದಾಗತ್ತೆ ಮಗು, ದೊಡ್ಡವನಾದ್ಮೇಲೂ ನೀನ್ ಇದನ್ನ ನೋಡ್ಬೋದು, ಗೇಮಿಂಗ್ ಆಡ್ಬೋದು, ಅಶ್ಲೀಲ ಚಿತ್ರಗಳನ್ನ ದೊಡ್ಡವನಾದ್ಮೇಲೂ ನೋಡ್ಬೋದು. ಅವಾಗ ಅದೇ ಉದ್ಯೋಗ ಮಾಡ್ತೀಯ, ಅದನ್ನು ಹೇಳಿ, ಅದೇ ಉದ್ಯೋಗ ಮಾಡ್ತೀಯ ನೀನು ದೊಡ್ಡವನಾದ್ಮೇಲೆ. ಈಗ ಸ್ವಲ್ಪ ಒಳ್ಳೇದನ್ನ ನೋಡು, ಅಥವಾ ಪಾಠದ ಪಾಠದಲ್ಲೂ ಕೂಡ ಬರೇ ಪರೀಕ್ಷೆ ಉದ್ದೇಶಕ್ಕಾಗಿ ಇರ್ತಕ್ಕಂಥ ಪಾಠಗಳನ್ನು ತೋರ್ಸೋದ್ಕಿಂತ ಪ್ರಕೃತಿ, ಪರಿಸರ, ಪ್ರಾಣಿಗಳು, ಒಳ ಈಗ ಟಿವಿ ನೋಡ್ಲೇಬೇಕು ಅಂದ್ರೆ ಒಳ್ಳೊಳ್ಳೆ ತೋರಿಸಿ ಮಕ್ಕಳಿಗೆ. ಏನು ಅದೇನು ಒಂದು ಡಿಸ್ಕವರಿ ಚಾನಲ್ ಇದೆಯಲ್ಲ, ಅದರಲ್ಲಿ ಇರ್ತಕ್ಕಂಥದ್ದು ಆ ಪ್ರಾಣಿಗಳ ಚಲನವಲನ, ಆ ಪ್ರಾಣಿಗಳ ಕ್ರಮ, ಜೀವನ ಕ್ರಮ, ಅವುಗಳ ಬೇಟೆ ಆಡ್ತಕ್ಕಂಥದ್ದು ಎಲ್ಲನೂ ತೆಗೆದು ತೋರಿಸ್ತಿರ್ತಾರೆ. ಅಂಥವನ್ನ ಮೊದಲು ರೂಢಿ ಮಾಡಿಸೋದು ಪ್ರೀತಿಯಿಂದ ಅದು, ಅಥವಾ ನೀವು ಅಂಥದ್ದನ್ನೇ ನೋಡೋದು. ಏನ್ ತಾಯಿ ತಂದೆಗಳು ಧಾರಾವಾಹಿ ನೋಡ್ಬಿಟ್ಟು ನೀವು ಧಾರಾವಾಹಿ ನೋಡ್ಬೇಡಿ, ನೀವು ಮೊಬೈಲ್ ನೋಡ್ಬೇಡಿ ಅಂದ್ರೆ ಹೆಂಗ್ ಬಿಡ್ತಾವು, ಹೆಂಗ್ ಬಿಡಕ್ ಸಾಧ್ಯ ಹೆಂಗೆ? ಆದ್ರಿಂದ ಅದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಮನಸ್ಸನ್ನ ತಯಾರು ಮಾಡ್ಬೇಕಾದ್ರೆ ಬೇರ್ ಅಂದ್ರೆ ಒಂದ್ ಮರ ಚೆನ್ನಾಗಿ ಬೆಳಿಬೇಕಾದ್ರೆ ಆ ಬೇರು ಚೆನ್ನಾಗಿರ್ಬೇಕು. ಹಾಗೆ ಮನಸ್ಸಿನ ಭಾವನೆಗಳು ಚೆನ್ನಾಗಿರ್ಬೇಕಂದ್ರೆ ಆ ಪ್ರಾಣ ಪ್ರವಾಹ ಏನು ಸಣ್ಣ ಹುಡುಗರಿದ್ದಾಗ ಆ ಪ್ರಾಣ ಪ್ರಜ್ಞೆ ಇರುತ್ತಲ್ಲ, ಅದನ್ನ ತಿದ್ಕೊಳ್ತಾ ಹೋಗು. ಅಥವಾ ದೊಡ್ಡವ್ರು ಆದ್ಮೇಲೂ ತಿದ್ಬೋದು ಅಂದ್ರೆ ಅದಕ್ಕೆ ಪೂಜೆ, ಜಪ, ಧ್ಯಾನ, ತಪಸ್ಸಿದು ಮನಸ್ಸನ್ನ ತಯಾರು ಮಾಡಕ್ಕಲ್ಲ, ಪ್ರಾಣವನ್ನು ಶುದ್ಧೀಕರಣ ಮಾಡಕ್ಕೆ. ಮನಸ್ಸು ತನ್ನಿಂದ ತಾನೇ ತಯಾರಾಕೊಂತ ಹೋಗುತ್ತೆ. ಪ್ರಾಣ ಶುದ್ಧಿ ಆದ್ರೆ, ಚಿತ್ತ ಶುದ್ಧಿ ಆದ್ರೆ, ಆ ಪ್ರಾಣ ಮತ್ತು ಚಿತ್ತಕ್ಕೆ ಸುಮ್ ತುಂಬಾ ಸಂಬಂಧ ಇದೆ. ನಿಮಗೆ ಈ ಚಿತ್ತ ಮತ್ತು ಮನಸ್ಸಿಗಿರೋ ವ್ಯತ್ಯಾಸ, ಚಿತ್ತ ಮತ್ತು ಪ್ರಾಣಕ್ಕಿರೋ ವ್ಯತ್ಯಾಸ ಎಲ್ಲೂ ಶಿಕ್ಷಣದಲ್ಲಾಗ್ಲಿ, ಶಾಲೆಯಲ್ಲಾಗ್ಲಿ, ಈವನ್ ಮಠದಲ್ಲೂ ಕೂಡ, ಮಠಗಳಲ್ಲೂ ಇದನ್ನ ಹೇಳಲ್ಲ, ಪುರಾಣಗಳನ್ನ ಹೇಳ್ಬೋದು. ರಾಮ ಹಾಗಿದ್ದ, ಕೃಷ್ಣ ಹೀಗಿದ್ದ, ಬಸವಣ್ಣವರಾಗಿದ್ರು, ಆ ಅರವಿಂದರು ಹೀಗಿದ್ರು, ರಮಣ ಮಹರ್ಷಿಗಳು ತಪಸ್ ಮಾಡಿ, ಅವರೆಲ್ಲ ತಪಸ್ ಮಾಡಿದ್ ಏನಕ್ಕೆ ಗೊತ್ತಾ? ಶ್ರೀರಾಮಚಂದ್ರ ಕಾಡಿಗೆ ಹೋಗಿದ್ದು ಹದ್ನಾಲ್ಕು ವರ್ಷ ಸುಮ್ಮನೆ ಅಲ್ಲ ಅದು. ಅದೇನೋ ಅಪ್ಪ ಆ ಚಿಕ್ಕಮ್ಮ ಸೇರ್ ಕಳಿಸಿದ್ರು ಅನ್ನೋದಲ್ಲ. ಅವನ ಒಬ್ಬ ರಾಮ ರಾಮಚಂದ್ರ ಆಗಿ ಮರ್ಯಾದಾ ಪುರುಷೋತ್ತಮನಾಗಿ ತಯಾರಾಗ್ಬೇಕಾದ್ರೆ ಅವನು ಹದ್ನಾಲ್ಕು ವರ್ಷ ಕಾಡಿಗೆ ಹೋದ ಅಂತ ತಯಾರಾದ. ಇಲ್ಲದೆ ಹೋಗಿದ್ರೆ ಆ ಕಾಡಿನ ಸಂಸ್ಕೃತಿ, ಆ ಸಾಹಸ ಪ್ರವೃತ್ತಿ ಅದೆಲ್ಲ. ಆಮೇಲೆ ವಿಶ್ವಾಮಿತ್ರನ ಜೊತೆ ಕಳಿಸ್ತಾರೆ ರಾಮನ್ ಮೊದ್ಲು. ರಾಮನ ಲಕ್ಷ್ಮಣನ್ನ ಶಿಕ್ಷಣ ಸಣ್ಣ ಹುಡುಗರಿದ್ದಾಗ್ಲೇನೆ ವಿಶ್ವಾಮಿತ್ರನ ಜೊತೆ ಕಳಿಸ್ಬಿಡ್ತಾರೆ. ಅದು ಯಾರಿಗೂ ಗೊತ್ತಿಲ್ಲ ಬಹಳ ಜನರಿಗೆ. ವಿಶ್ವಾಮಿತ್ರರೇ ಶಿಕ್ಷಣ ಕೊಡೋದು ಅವ್ರಿಗೆ. ಆ ಬಿಲ್ವಿದ್ಯೆ ಕಲ್ತ್ಕೊಳ್ಳೋದು ಅವಾಗ್ಲೇನೆ ಅವನು. ಅಂದ್ರೆ ಹೀಗೆ ಸಣ್ಣ ಮಕ್ಳಿದ್ದಾಗ ನಾವು ಕಲಿಸದೆ ಹೋದ್ರೆ ದೊಡ್ಡವರಾಗೋದ್ರಿಂದ, ಆಮೇಲೆ ಆಶೀರ್ವಾದ ಮಾಡೋದ್ರಿಂದ ಕಲಿಸ್ಬೋದು ತಿಳ್ಕೊಂಡಿದ್ದಾರೆ ಕೆಲವು. ಬಂದು ಹೇಳ್ತಿರ್ತಾರೆ, ಇವ್ನ್ ಕೆಟ್ಟ ಉಡಾಳ ಅದನ್ರಿ, ಸ್ವಲ್ಪ ತಲೆ ಮೇಲೆ ಕೈ ಇಡ್ರಿ. ತಲೆ ಮೇಲೆ ಕೈ ಇಟ್ಬಿಟ್ಟು ಉಡಾಳನ್ನೆಲ್ಲ ಸರಿಪಡಿಸೋದಾಗಿದ್ರೆ ಎಲ್ಲಾ ಮಕ್ಳು ಸರಿ ಹೋಗ್ಬಿಡ್ತಿದ್ರು. ಹಂಗಾಗಲ್ಲ. ಏನೋ ನಿಮ್ ಸಮಾಧಾನಕ್ಕೆ ನಾವು ತಲೆ ಮೇಲೆ ಕೈ ಇಡ್ಬೋದು, ವಿಭೂತಿನ ಧರಿಸ್ಬಿಡ್ಬೋದು, ಏನು ಬದಲಾವಣೆ ಆಗಲ್ಲ ಅದರಿಂದ, ಏನು ಬದಲಾವಣೆ ಆಗಲ್ಲ. ಹ್ಮ್ ಒಂದ್ ಬೆಲ್ಲ ತಿನ್ನೋದು ಬಿಡ್ಸಕ್ಕೆ, ಅದನ್ನ ಬಿಡು ಅಂತ ಹೇಳಕ್ಕೆ ರಾಮಕೃಷ್ಣ ಪರಮಹಂಸರು ಹದಿನೈದು ದಿವಸ ಟೈಮ್ ತಗೊಂಡ್ರಂತೆ, ಬಾ ನೀನ್ ಆಮೇಲೆ ಬಾ ಅಂತ ಹೇಳಿ. ಅಂದ್ರೆ ಇದೆಲ್ಲ ಏನು ಹ್ಮ್ ನಿಜವಾದ ಪರಿವರ್ತನೆ ಆಗ್ಬೇಕಂದ್ರೆ ನಾವು ನಾವು ಪರಿವರ್ತನೆ ಆಗ್ಬೇಕು ಮೊದಲು. ತಾಯಿ ತಂದೆಗಳು, ಗುರುಗಳು, ಶಿಕ್ಷಕರು ಇವ್ರು ಪರಿವರ್ತನೆ ಆಗದೆ ಹೋದ್ರೆ ನಾವು ಮಕ್ಕಳನ್ನ ಪರಿವರ್ತನೆ ಮಾಡಕ್ ಸಾಧ್ಯವಿಲ್ಲ. ಎಲ್ಲ ಮಕ್ಕಳು ಕೆಲವು ಪೂರ್ವಜನ್ಮ ಸಂಸ್ಕಾರದಿಂದ ನಾವೇನ್ ಕಲಿಸಿದ್ರು ಒಳ್ಳೇದ್ ಕಲ್ತಿರ್ತಾವ. ಅದು ಈ ಪೂರ್ವಜನ್ಮ ಸಂಸ್ಕಾರ ಅಥವಾ ತಾಯಿ ತಂದೆಗಳ ಸಂಸ್ಕಾರ. ಎಲ್ಲಾ ಮಕ್ಳಿಗೂ ಹಂಗ್ ಬರಲ್ಲ. ಆದ್ರಿಂದ ಸ್ವಲ್ಪ ಹೊಸ ಚಿಂತನೆ ಶುರುವಾಗ್ಲಿ, ತಾಳ್ಮೆ ಬರ್ಲಿ. ಅದಕ್ ಮೊದ್ಲು ಉಪವಾಸ ಮಾಡಿ ಅಂತ ನಾನು ಹೇಳೋದು. ನಿಮ್ಮ ಆರೋಗ್ಯ ಚೆನ್ನಾಗ್ ಮಾಡ್ಕೊಳ್ಳಿ, ದೈಹಿಕ ಆರೋಗ್ಯ ಚೆನ್ನಾಗ್ ಮಾಡ್ಕೊಳ್ಳಿ, ಹೊಟ್ಟೆ ಚೆನ್ನಾಗ್ ಮಾಡ್ಕೊಳ್ಳಿ. ಆಮೇಲೆ ಮನಸ್ಸು ಚೆನ್ನಾಗಾಗತ್ತೆ, ಬುದ್ಧಿ ಚೆನ್ನಾಗಾಗತ್ತೆ, ಒಂದೊಂದೇ ಒಂದೊಂದೇ ಬದಲಾವಣೆಗಳು ಬರ್ತವೆ. ಇದಿಷ್ಟು ಇವತ್ತಿನ ಚಿಂತನ. ಇವತ್ತು ನಾಲ್ಕು ಜನ ಯೋಗ ಶಿಕ್ಷಕರು ಸೇರ್ಕೊಂಡಿದ್ದಾರೆ. ನಮ್ಮ ಕಲಬುರಗಿಯಿಂದ ಅರುಣ್ ಅಂತ ಬಂದಿದ್ದಾರೆ. ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದು ಕೂಡ ಉತ್ತಮವಾದ ಯೋಗ ಜೀವನ ಪರಿಚಯ ಮಾಡ್ಕೊಳ್ಳಿ, ಉತ್ತಮವಾದಂತಹ ಯೋಗ ಜೀವನವನ್ನ ನಡೆಸ್ತಾ ಇದ್ದಾರೆ. ಇನ್ನು ಮಹಾಂತೇಶ್ ಅಂತೂ ನಿಮಗೆ ಕಲಿಸಿದಾರೆ ಅವರು, ಗೊತ್ತಿದೆ, ಮಹಾಂತೇಶ್ ಅವ್ರ ಪರಿಚಯ ಆಗಿದೆ. ಇನ್ನು ನಮ್ಮ ಜಯಂತಿ ಅಕ್ಕ ಅವರು ಬೆಂಗಳೂರಿಂದ ಬಂದಿದ್ದಾರೆ ಚಿಕಿತ್ಸೆಗೆ, ಅಂದ್ರೆ ಆರೋಗ್ಯ ಸಾಧಕರಾಗೆ ಬಂದಿದ್ದಾರೆ. ಅವ್ರಿಗೇನು ಆರೋಗ್ಯದ ತೊಂದರೆ ಅಷ್ಟು ಇರ್ಲಿಲ್ಲ, ಅವರು ಕೂಡ ಯೋಗ ಹೇಳ್ತಾರೆ. ಇವತ್ತು ಪೊಲೀಸರದೇ ಕಲ್ತ್ಕೊಳ್ಳಿ ಇವತ್ತು. ಅಂದ್ರೆ ಅವ್ರು ಪೊಲೀಸರು ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು ಕೂಡ ಯೋಗ ಜೀವನ ಮತ್ತು ಯೋಗ ಕ್ಲಾಸ್ ಅವ್ರಿಗೆ ಪೊಲೀಸ್ ಟ್ರೈನಿಂಗ್ ಸ್ಕೂಲಲ್ಲಿ ಕೂಡ ಯೋಗ ಕ್ಲಾಸ್ ಮಾಡ್ತಿದ್ದಾರೆ. ಅವ್ರು ಇವತ್ತು ಯೋಗ ತರಗತಿಗಳನ್ನ ತೆಗೆದುಕೊಳ್ತಾರೆ. ಅವರು ಅಂದ್ರೆ ಇರಕ್ಕಾಗ ಅವ್ರಿಗೆ ರಜೆ ಇಲ್ಲ, ಹಾಗಾಗಿ ಇಲ್ಲಿ ರಜೆ ಇದ್ದಿದ್ರೆ ಎರಡು ದಿವಸ, ಮೂರ್ ದಿವಸ, ನಾಲ್ಕು ದಿವಸ ಇರೋರೆ ಅವರು. ಆ ರಜೆ ಇಲ್ಲದ ಕಾರಣದಿಂದ ಇವತ್ತು ಒಂದ್ ದಿವ್ಸ ಇರ್ತಾರೆ ಅಂತ ಕಾಣುತ್ತೆ. ಅಥವಾ ರಜೆ ಸಿಕ್ಕರೆ ಇರ್ಲಿ, ನಮ್ಮ ಅಪೇಕ್ಷೆ. ರಜೆ ಸಿಕ್ಕರಂತೂ ಬಹಳ ಒಳ್ಳೇದು. ಇಬ್ರು ಬಂದಿದ್ದಾರೆ, ಇಬ್ರು ಡ್ಯೂಟಿ ಮಾಡ್ತಾರ, ಸತಿಪತಿಗಳಿಬ್ರು ಕೂಡ ಸರ್ವಿಸ್ ಮಾಡ್ತಾರೆ. ಅವರು ಇವ್ರ ಮನೆಯವರು ಶಿಕ್ಷಣ ಇಲಾಖೆಯಲ್ಲಿ ಇದ್ದಾರೆ, ಇವರು ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆ, ಕಚೇರಿನಲ್ಲಿ ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರೆ, ಕಂಪ್ಯೂಟರ್ ಸೆಕ್ಷನ್ ಅಲ್ಲಿ. ಅವರ ಒಂದು ಯೋಗ ಕ್ಲಾಸ್ ನಡೆಯುತ್ತೆ. ತಕ್ಷಣ ಬನ್ನಿ, ಮಂಗಳ ಆದ ಕೂಡಲೇ ಹೋಗಿ ಬನ್ನಿ. ಸ್ವಲ್ಪ ಆ, ನೀವು ಏನು ಫ್ರೆಶ್ ಆಗಿ ಬಂದ್ಬಿಡಿ. ಬೆಲ್ ಮಾಡ್ತಾರೆ, ಬೆಲ್ ಮಾಡಿದ ತಕ್ಷಣ ಎಲ್ರೂ ಬರ್ಬೇಕು. ತುಂಬಾ ಜನ ಕರ್ಸ್ಕೊಳ್ತೀರಿ, ಯೋಗಕ್ಕೆ ಬನ್ನಿ, ರಮೇಶ್ ಅವ್ರು ಮತ್ ಬರ್ಬೇಕು ಕರಿಯಕ್ಕೆ, ಯೋಗಕ್ಕೆ ಬನ್ನಿ ಯೋಗಕ್ಕೆ ಬನ್ನಿ ಹಂಗ್ ಕರ್ಸ್ಕೋಬಾರ್ದು. ಆರೂವರೆಯಿಂದ ಯೋಗ ಅಂದ್ರೆ ಯೋಗ. ಬೆಲ್ ಮಾಡೋದ್ ನೀವು ಕಾಯ್ತಿರ್ಬೇಕು. ಆಮೇಲೆ ವಾಕಿಂಗ್ ಈಗ ಹೋಗ್ಬೇಡಿ. ನೀವು ವಾಕಿಂಗ್ ಹೋಗ್ ಬರ್ತೀವಿ, ಸ್ವಲ್ಪ ದೂರ ಅಡ್ಡಾಡ್ ಬರ್ತೀವಿ ಅಂದ್ರೆ ಯೋಗ ಕ್ಲಾಸ್ ಶುರು ಆಗ್ಬಿಟ್ಟಿರುತ್ತೆ, ಅರ್ಧಂಬರ್ಧ ಆಗುತ್ತೆ. ವಾಕಿಂಗ್ ಆಮೇಲೆ ಹೋಗಕ್ ಟೈಮ್ ಇರ್ತದೆ. ಮತ್ತೀಗ ಒಳ್ಳೆ ವಾತಾವರಣ ಶುರುವಾಗಿದೆ, ಸಂಜೆ ವಾಕಿಂಗ್ ಮಾಡ್ಬೋದು. ಆದ್ರಿಂದ ಯೋಗಕ್ಕೆಲ್ಲರೂ ತಯಾರಾಗಿ ಬನ್ನಿ. ಸರ್ವರಿಗೂ ಶರಣ ಶರಣ.